ಒಂದು ಬಸ್ ನಿಲ್ದಾಣದಲ್ಲಿ ಹಳೆಯ ಬಸ್ ಹಲವು ದಿನಗಳಿಂದ ನಿಂತಿಕೊಂಡಿತ್ತು. ಆ ಬಸ್ನ ಮೇಲೆ ಒಂದು ಪರಿವಾಳ ತನ್ನ ಗೂಡು ಕಟ್ಟಿತು. ಅದರೊಳಗೆ ಅದು ಮೊಟ್ಟೆಗಳನ್ನು ಇಟ್ಟಿತು. ಕೆಲವು ದಿನಗಳಲ್ಲಿ ಚಿಕ್ಕ ಚಿಕ್ಕ ಮರಿ ಹಕ್ಕಿಗಳು ಹುಟ್ಟಿದವು. ಹಕ್ಕಿ ತುಂಬಾ ಹರ್ಷದಿಂದ ತುಂಬಿಕೊಂಡಿತ್ತು. ಒಂದು ದಿನ ಅದು ಆಹಾರ ತರಲು ಹಾರಿತು. ಆದರೆ ಅಷ್ಟರಲ್ಲಿ ಆ ಬಸ್ ಅಚಾನಕ್ ಸ್ಟಾರ್ಟ್ ಆಯಿತು. ಬಸ್ ಚಾಲಕ ಓಡಿಸಿಕೊಂಡು ಹೋದ. ಹಕ್ಕಿ ಹಿಂದಿರುಗಿ ನೋಡಿದಾಗ ಅಲ್ಲಿ ಬಸ್ಸಿರಲಿಲ್ಲ, ಗೂಡು ಕೂಡ ಇಲ್ಲ. ಹಕ್ಕಿಯ ಕಣ್ಣು ನೀರಾಯಿತು. ಅದು ಎಲ್ಲೆಲ್ಲೂ ತನ್ನ ಮಕ್ಕಳನ್ನು ಹುಡುಕತೊಡಗಿತು. ಒಂದು ವೃಕ್ಷದ ಕೊಂಬೆಯ ಮೇಲೆ ಕುಳಿತಿತು. ಸಂಜೆ ಹೊತ್ತಿಗೆ ಅದೇ ಬಸ್ ಮತ್ತೆ ನಿಲ್ದಾಣಕ್ಕೆ ಬಂದು ನಿಂತಿತು. ಹಕ್ಕಿ ಸಂತೋಷದಿಂದ ಹಾರುತ್ತಾ ಬಂದು ನೋಡಿತು. ಗೂಡು ಸರಿಯಾಗಿ ಇತ್ತು. ಚಿಕ್ಕ ಮರಿಗಳು ಚಿಲಿಪಿ ಧ್ವನಿಯಲ್ಲಿ ಕೂಗುತ್ತಿದ್ದವು. ಹಕ್ಕಿಯ ಕಣ್ಣು ಸಂತೋಷದಿಂದ ಹೊಳೆಯಿತು. ಆದರೆ ಆ ದಿನದಿಂದ ಅದು ಬಸ್ ಮೇಲಲ್ಲ, ಆ ವೃಕ್ಷದಲ್ಲೇ ಹೊಸ ಗೂಡು.